ನಮಸ್ತೆ. ನಾನಲ್ಲಿ ಹೆಚ್ಚು ಹೊತ್ತು ಇರಲಿಲ್ಲ. ಕೃಷ್ಣ ನನ್ನ ಡ್ರಾಪ್ ಮಾಡ್ದ. ನನ್ನ ನೋಡಲು ರಾತ್ರಿ ಬರಲಿಲ್ಲ ಅಂತ ಅಗಸ್ತ್ಯನ ಮೇಲೆ ತುಂಬಿದ ಕೋಪ ಎಲ್ಲಿ ಹೋಯ್ತೋ ಗೊತ್ತಿಲ್ಲ. ಬಟ್ಟೆಗಳನ್ನೆಲ್ಲ ಜೋಡಿಸ್ಕೊಂಡು ಡ್ಯಾಡಿಗೆ ಹೇಳಿ ನನ್ನ ಮನೆಗೆ ಹೊರಟೆ. ವಿಚಿತ್ರ ಅಂದರೆ ಡ್ಯಾಡಿ ನನ್ನ ಇರು ಅಂತಾನೂ ಹೇಳಲಿಲ್ಲ, ಅವಾಗವಾಗ ಬರ್ತಾ ಇರು ಅಂತ ಮಾತ್ರ ಹೇಳಿದರು. ನಾನು ನನ್ನ ಮನೆಗೆ ಬಂದಾಗ ಆತನಿಗೆ ಕಾಯ್ತಾ ಕೂತಿದ್ದೆ. ಸಂಜೆ 7 ಆದರೂ ಆತ ಬರಲಿಲ್ಲ. ಅವನ ಫೋನ್ಗೆ ಟ್ರೈ ಮಾಡಿದೆ, ರಿಂಗ್ ಆಗ್ತಿತ್ತಾದರೆ ಎತ್ತಲಿಲ್ಲ. ಮತ್ತೊಮ್ಮೆ ಟ್ರೈ ಮಾಡಿದಾಗ ಅವನ PA phone ಎತ್ತಿದ. ನಾನೇನು ಮಾತಾಡೋಕೆ ಮುಂಚೆ, ಮೇಡಮ್ ಸರ್ ಒಂದು ಮುಖ್ಯ ಮೀಟಿಂಗ್ನಲ್ಲಿದ್ದಾರೆ, ಅವರು ನಮ್ಮೂರವರಲ್ಲ, ಅದಕ್ಕೆ ತಪ್ಪದೆ ಅಟೆಂಡ್ ಮಾಡಲೇಬೇಕು ಅಂತ ಹೇಳ್ದ. ಹೊಸ PA ಇರಬೇಕು ಅನ್ನಿಸ್ತು. ಸರಿ, ನಾನು ಕರೆ ಕಟ್ ಮಾಡಿದೆ. ಅಡುಗೆಯವರು ಡಿನ್ನರ್ ರೆಡಿ ಮಾಡಿ ಹೋಗಿದ್ರು. ನಾನು ಫ್ರೆಶ್ ಆಗಿ ಆತನಿಗಾಗಿ ಡೈನಿಂಗ್ ಟೇಬಲ್ ಮುಂದೆ ಕೂತ್ಕೊಂಡು ನಿದ್ದೆಗೆ ಜಾರಿದೆ. ಫೋನ್ ಸೌಂಡ್ ಕೇಳಿದ ಹಾಗಾಗಿ ನನಗೆ ಎಚ್ಚರ ಆಯಿತು. ಕಣ್ಬಿಟ್ಟು ನೋಡಿದೆ, ಆತ ಮೆಟ್ಟಿಲುಗಳಿಂದ ಇಳಿದು ಬರ್ತಿದ್ದ. ಅಲ್ಲಿಂದ ಎದ್ದು ಕಿಚನ್ಗೆ ಹೋಗಿ ಮುಖಕ್ಕೆ ನೀರು ಹಾಕ್ಕೊಂಡು ಫುಡ್ ಬಿಸಿ ಮಾಡಿದೆ. ಅದನ್ನು ತಂದು ಡೈನಿಂಗ್ ಟೇಬಲ್ ಮೇಲೆ ಇಟ್ಟೆ. ಅವನ ಕರೆ ಇನ್ನೂ ಕಟ್ಟಾಗಿರಲಿಲ್ಲ. ಬಂದು ಕೂತ. ಏನಾದರೂ ತುಂಬಾ ಮುಖ್ಯವಾದ ಕರೆ ಇದ್ದರೆ ಮಾತ್ರ ಊಟ ಮಾಡುವಾಗ ಫೋನ್ ಮಾತನಾಡೋದಿಲ್ಲ. ನಾನು ಅವನಿಗೇನು ತೊಂದರೆ ಕೊಡಲಿಲ್ಲ. ಇಬ್ಬರಿಗೂ ಊಟ ಬಡಿಸ್ದೆ. ಆತ ಮಾತನಾಡುತ್ತಲೇ ಊಟ ಮಾಡ್ತಿದ್ದ. ಊಟ ಮುಗಿಸಿ ಸೋಫಾದಲ್ಲಿ ಕೂತು ಮಾತನಾಡ್ತಿದ್ದ. ಅದು ಮಾತನಾಡೋದಲ್ಲ, ಜಗಳಾಡೋದು ಅಂತ ಹೇಳ್ಬೋದು. ಏನೋ ಡೀಲ್ ಕ್ಯಾನ್ಸಲ್ ಆಗಿದೆ ಅಂತ ಮಾತಾಡ್ತಿದ್ದ. ಪಾತ್ರೆಗಳನ್ನೆಲ್ಲ ಕಿಚನ್ನಲ್ಲಿ ಇಟ್ಟು ರೂಮಿಗೆ ಬಂದೆ. ಅವನಿಗ ಕಾಯ್ತಾ ಬೆಡ್ಗೆ ಒರಗಿ ಕಾಲುಗಳನ್ನ ಚಾಚಿ ಕೈಯಲ್ಲಿ ಒಂದು ಪುಸ್ತಕ ಹಿಡಿದುಕೊಂಡಿದ್ದೆ. ಇತ್ತೀಚೆಗೆ ಕಾದಂಬರಿಗಳು ಓದೋದು ನನಗೆ ಅಭ್ಯಾಸ ಆಗಿತ್ತು. ಅದರಲ್ಲೂ ಪ್ರೇಮ ಕಥೆಗಳು, ಅದರಲ್ಲಿರುವ ಪ್ರೀತಿಯ ಬಗ್ಗೆ ಓದ್ತಿದ್ರೆ ತುಂಬಾ ಖುಷಿಯಾಗುತ್ತೆ. ನನ್ನ ಪ್ರೀತಿ ನನ್ನ ರಾವಣನಿಗೂ ಹಾಗೆ ಅನಿಸುತ್ತಾ? ನನಗೆ ಮಾತ್ರ ಅವನ ಪ್ರೀತಿ ಅದಕ್ಕಿಂತ ಸುಂದರವಾಗಿ ಕಾಣುತ್ತೆ. ಆದರೆ ಬೆಳಗ್ಗೆ ಅವನು ಹೇಳಿದ ಮಾತುಗಳು ನೆನಪಾಗಿ ಸ್ವಲ್ಪ ಕೋಪದಲ್ಲಿದ್ದೆ. ಡ್ಯಾಡಿ ಕರೆದದಕ್ಕೆ ಮಾತ್ರ ಬಂದೆ ಅಂತ ಸುಳ್ಳು ಹೇಳಿದ್ದಕ್ಕೆ ಅವನಿಗೆ ಶಿಕ್ಷೆ ಕೊಡಲೇಬೇಕು. ಅವನು ರೂಮಿಗೆ ಬಂದರೂ ಏನೂ ಆಗೇ ಇಲ್ಲದ ಹಾಗೆ ಬುಕ್ ಓದುತ್ತಾ ಕೂತಿದ್ದೆ. ಅವನಲ್ಲಿರೋ ದೊಡ್ಡ ಗುಣ ಅಂದರೆ ಪೊಸೆಸಿವ್ನೆಸ್. ಯಾವುದನ್ನು ಬೇಕಾದರೂ ಒಪ್ಕೊಳ್ತಾನೆ, ಆದರೆ ತನ್ನನ್ನು ನಿರ್ಲಕ್ಷಿಸಿದ್ರೆ ಮಾತ್ರ ಒಪ್ಕೊಳ್ಳೋದಿಲ್ಲ. ನನ್ನ ದುರ್ವಾಸ್ ಮುನಿ. ಅವನ ಕಡೆ ನೋಡದೆ ಬುಕ್ನಲ್ಲಿ ತಲೆ ಇಟ್ಟೆ. ಹೀಗೆ ಬುಕ್ ಓದ್ತಿದ್ರೆ ನನ್ನ MBA final year ಮುಗಿದು ಹೋಗ್ತಿತ್ತು. ಪುಸ್ತಕದಿಂದ ತಲೆ ಎತ್ತಿ ಒಮ್ಮೆ ಅವನ ಕಡೆ ನೋಡಿದೆ. ಶಾಂತವಾಗಿರಲು ತುಂಬಾ ಪ್ರಯತ್ನ ಪಡ್ತಿದ್ದ. ಅವನಿಗೆ ಕೋಪ ಬಂದರೆ ಮೊದಲು ಸೈಲೆಂಟ್ ಆಗಿರ್ತಾನೆ. ಈಗ ಅದನ್ನೇ ಮಾಡ್ತಿದ್ದಾನೆ ಅನಿಸುತ್ತೆ. ಆಫೀಸ್ ವಿಷಯ, ಅದರಿಂದ ನಾನು ಮಧ್ಯೆ ಬರಬಾರ್ದು ಅಂತ ಅಂದುಕೊಂಡೆ. ಆದರೆ ಅವನಿಗೆ ನೆಮ್ಮದಿ ನಾನೇ ಕೊಡಬೇಕು ಅಂತ ಅನ್ನಿಸ್ತು. ಟೀ ಶರ್ಟ್ ತೆಗೆದು ಸೋಫಾ ಮೇಲೆ ಎಸೆದು ನನ್ನ ಹತ್ತಿರ ಬರ್ತಿದ್ದ. ನಾನು ತಕ್ಷಣ ಕಣ್ಣುಗಳನ್ನ ಬುಕ್ ಒಳಗಿಟ್ಟೆ. ನನ್ನ ಕೈಲಿದ್ದ ಪುಸ್ತಕವನ್ನು ಎಳೆದು ತೆಗೆದು ಲ್ಯಾಂಪ್ ಟೇಬಲ್ ಮೇಲಿಟ್ಟು ನನ್ನ ಮಡಿಲಲ್ಲಿ ತಲೆ ಇಟ್ಟುಕೊಂಡು ಮಲಗ್ದ.
ನಾನು ಕಣ್ಣು ತಿರುಗಿಸಿ ಅವನ ಕಡೆ ನೋಡಿದೆ. ನನ್ನ ಕೈಯನ್ನು ತೆಗೆದು ತನ್ನ ಹಣೆ ಮೇಲಿಟ್ಕೊಂಡ. ಇನ್ನೊಂದು ಕೈಯನ್ನು ತೆಗೆದು ಮುತ್ತು ಕೊಟ್ಟ. ಅರೆ, ನಾನು ಅವನ ಮೇಲೆ ಕೋಪದಲ್ಲಿದ್ದೀನಿ ಅಂತ ಅವನಿಗೆ ನೆನಪೇ ಇಲ್ವಾ? ಈಗ ಹೇಗೆ ಹೇಳೋದು? ನಾನು ಮುನಿಸ್ಕೊಂಡಿದ್ದೀನಿ, ಕೋಪದಲ್ಲಿದ್ದೀನಿ ಅಂತ ಅವನಿಗೆ ಗೊತ್ತಾಗಬೇಕಲ್ಲ. ಅವನಿಂದ ಸಾರಿ ನಿರೀಕ್ಷಿಸೋದು ಕಷ್ಟ. ಕನಿಷ್ಠ ನನಗಾಗಿ ಬಂದೆ ಅಂತ ಒಪ್ಕೊಳ್ತಾನೆ ಅಂದ್ಕೊಂಡ್ರೆ ಆ ವಿಷಯವೇ ನೆನಪಿರದ ಹಾಗೆ ವರ್ತಿಸುತ್ತಾನೆ. ಹಲ್ಲು ಕಚ್ಕೊಂಡು ಗೊತ್ತಿಲ್ಲದ ಹಾಗೆ ಅವನ ಕೂದಲನ್ನು ಎಳೆದೆ. ಸ್ವಲ್ಪ ಪಕ್ಕಕ್ಕೆ ತಿರುಗಿ ನನ್ನ ಹೊಟ್ಟೆಯಲ್ಲಿ ಮುಖ ಅಡಗಿಸ್ಕೊಂಡ. ನನ್ನಿಂದ ಅವನ ಮೇಲೆ ಕೋಪ ಮಾಡ್ಕೊಳ್ಳೋಕೆ ಆಗ್ತಾ ಇಲ್ಲ. ಸಣ್ಣ ಮಗುವಿನ ಹಾಗೆ ಆಟ ಆಡ್ತಿದ್ದಾನಲ್ಲ. ಮುಂದಕ್ಕೆ ಬಾಗಿ ಅವನ ಕೆನ್ನೆಗೆ ಮುತ್ತು ಕೊಟ್ಟೆ. ನಾನು ನಿನ್ನ ಮೇಲೆ ತುಂಬಾ ಕೋಪದಲ್ಲಿದ್ದೀನಿ, ಮುನಿಸ್ಕೊಂಡಿದ್ದೀನಿ ಕೂಡ. ನಿನಗೆ ನೆನಪಿದೆಯಾ ಇಲ್ವಾ ಅಂತ ಕೋಪ ಮಾಡ್ಕೊಂಡಾಗ ಕೇಳಿದೆ. ಯಾಕೆ ಅಂತ ಮುಖವನ್ನು ನನ್ನ ದೇಹಕ್ಕೆ ಉಜ್ತಾ ಇದ್ದ. ನನಗೆ ಒಂಥರ ಆಗ್ತಿತ್ತು. ಅಬ್ಬಾ, ಮಾತಾಡೋಕೆ ಬಿಡು ಸ್ವಾಮಿ ಅಂತ ತಲೆ ದೂರ ತಳೆದ ಹಾಗೆ ಮಾಡಿದೆ. ಅವನೆಲ್ಲಿ ದೂರ ಹೋಗ್ತಾನೆ? ಯಾಕೆ ಅಂತ ಕೇಳ್ತೀಯೇನು? ನೀನು ನನಗಾಗಿ ನಮ್ಮ ಮನೆಗೆ ಬರಲಿಲ್ಲ, ಡ್ಯಾಡಿ ಕರೆದಾಗ ಬಂದೆ. ನಿನಗೆ ನನ್ನ ಮೇಲೆ ಸ್ವಲ್ಪನೂ ಪ್ರೀತಿ ಇಲ್ಲ, ನಿನ್ನಿಷ್ಟ ನನ್ನ ಮೇಲೆ ಕಡಿಮೆ ಆಗಿದೆ. ನಾನು ಮೂಗು ತಿಕ್ತೆ. ತಿಕ್ಕಿ ತಿಕ್ಕಿ ನನಗೆ ನೋವಾಯಿತು. ಈಗಲೂ ಅದನ್ನೇ ಹೇಳ್ತಿದ್ದೀನಿ, ನಿಜವಾಗ್ಲೂ ಅಂಕಲ್ ಕರೆದಿದ್ದಕ್ಕೆ ಬಂದೆ ಅಂತ ನನ್ನ ಕೋಪಕ್ಕಿನ್ನಷ್ಟು ತುಪ್ಪ ಸುರಿದ ಹಾಗೆ ಮಾಡ್ದ. ಹಾಗಾದರೆ ನಿನಗೆ ನಾನು ಯಾಕೆ? ಅವನ ತಲೆ ತೆಗೆದು ದಿಂಬಿನ ಮೇಲಿಟ್ಟು ಕೋಪದಿಂದ ಹೋಗೋಕೆ ಅಂತ ಬೆಡ್ ಇಳೀತಿದ್ರೆ ನನ್ನ ಕಾಲುಗಳನ್ನ ಮೇಲೆ ಹಾಕಿ ನನ್ನ ಮಡಿಲಿಗೆ ಸೇರಿಕೊಂಡ ಮತ್ತೆ. ನಾನು ತುಂಬಾ ಸೀರಿಯಸ್ ಆಗಿ ಮುಖ ಇಟ್ಕೊಂಡು ಅವನನ್ನೇ ನೋಡಿದೆ. ಬರಲ್ಲ ಅಂದ್ಬಿಟ್ಟು ಬಂದೆ, ಏನಿದು? ನನ್ನ ಬೆನ್ನಿನ ಸುತ್ತ ಕೈ ಹಾಕಿ ನನ್ನ ಹಿಂದಕ್ಕೆ ಮಲಗಿಸ್ತಾ ಕೇಳ್ದ. ಏನು ಮಾಡೋಕ್ಕಾಗುತ್ತೆ, ನೀನು ಹೇಗಿದ್ದರೂ ನನಗಾಗಿ ಬರಲ್ಲ, ನಾನು ನಿನಗಾಗಿ ಬರಬೇಕಲ್ಲ. ನಿನಗೆ ಪ್ರೀತಿ ಇಲ್ಲದೆ ಇದ್ದರೆ ನನಗಂತೂ ತುಂಬಾ ಪ್ರೀತಿ ಇದೆ ಅಂತ ಅವನನ್ನು ಕೆರಳಿಸ್ದೆ. ವಿಚಿತ್ರವಾಗಿ ಅವನಿಗೆ ಕೋಪ ಬರಲಿಲ್ಲ. ಅವನ ತುಟಿಗಳ ಮೇಲೆ ನಗು ಇತ್ತು. ಚಾನ್ಸ್ ಸಿಕ್ಕಿದ್ರೆ ಏನಾದರೂ ಒಂದು ಹೇಳೋಕೆ ನೋಡ್ತೀಯ? ನನ್ನ ಹೊಟ್ಟೆ ಮೇಲೆ ಮುಖ ಅಡಗಿಸ್ಕೊಂಡ. ನಿಜ ಅಂತ ಇದ್ದಾಗಲೇ ಮಾತುಗಳು ನಿಂತು ಹೋದವು. ನಿಜ ಹೇಳ್ತಿದ್ದೀನಿ ಅಂತ ಹೇಳಬೇಕೆನ್ನುವ ಮಾತು ಒಳಗೆ ನಿಂತು ಹೋಯಿತು. ನಿನ್ನ ಮೇಲೆ ಸಂಪೂರ್ಣ ಹಕ್ಕು ನಂದೇ, ನೀನು ಕೇವಲ ನನ್ನವಳು ಮಾತ್ರ. ನೀನೇನೇ ಅಂದ್ಕೊಂಡ್ರೂ ಸರಿ, ನಿನ್ನ ವಿಷಯದಲ್ಲಿ ನಾನು ಪೊಸೆಸಿವ್ ಆಗಿಯೇ ಇರ್ತೀನಿ. ನೀನು ನನ್ನ ಕಣ್ಮುಂದೆ ಇರಬೇಕು, ನನ್ನ ಕಣ್ಣುಗಳನ್ನ ನೋಡ್ತಾ ತುಟಿಗಳ ಮೇಲೆ ಮುತ್ತು ಕೊಟ್ಟ. ಆ ಮಾತು ನನಗೇಕೋ ತುಂಬಾ ಇಷ್ಟ ಆಯಿತು. ಅವನ ಕುತ್ತಿಗೆ ಸುತ್ತ ಕೈ ಹಾಕಿ ಸುತ್ತದಿಂದ ಮುತ್ತುಕೊಟ್ಟೆ. ನಮ್ಮ ಪ್ರೀತಿಯಲ್ಲಿ ಮತ್ತೆ ಮತ್ತೆ ಮುಳುಗಿ ಹೋಗಿ ದಣಿದು ಹೋಗಿ ಒಬ್ಬರಿಗೊಬ್ಬರು ಹತ್ತಿರವಾಗಿ ಕೂತಿದ್ವಿ. ನನ್ನ ಎದೆ ಮೇಲೆ ಒರಗಿಕೊಂಡಿದ್ದ. ಅವನ ಜೊತೆ ಮಾತನಾಡಬೇಕು ಅನ್ನಿಸ್ತು. ನಾನು ಮಾತನಾಡಲು ಹೋಗ್ತಿರುವ ವಿಷಯ ಅವನಿಗೆ ಕೋಪ ತರಿಸ್ಬೋದು. ನನ್ನಿಂದ ಸ್ವಲ್ಪ ದೂರ ಸರಿದು ಬೆಡ್ಗೆ ಒರಗಿಕೊಂಡ. ಅವನ ಭುಜಕ್ಕೆ ಒರಗಿ, ನಾನು ಒಂದು ವಿಷಯ ಕೇಳ್ತೀನಿ, ನೀನು ಕೋಪ ಮಾಡ್ಕೋಬಾರ್ದು ಅಂದೆ. ಖಂಡಿತ ನನಗೆ ಕೋಪ ಬರೋ ವಿಷಯವೇ ಅಂತ ಸಣ್ಣಗೆ ನಕ್ಕ. ಹೀಗೆ ಎಚ್ಚರವಾಗಿರ್ತೀನಿ, ಇವಾಗಲೇ ಬರ್ತೀನಿ ಅಂತ ಹೋಗ್ತಿದ್ದ ನನ್ನನ್ನು ಹೋಗೋಕೆ ಬಿಡದೆ ಹತ್ತಿರ ಎಳೆದುಕೊಂಡ.
ಏನು ಅನ್ನೋ ಹಾಗೆ ಕಣ್ಣೆತ್ತಿ ಅವನ ಕಡೆ ನೋಡಿದೆ. ಹೇಳು ಅಂತ ಕೇಳ್ದ. ಕುತ್ತಿಗೆ ಸುತ್ತ ಕಂಬಳಿ ಮೇಲೆ ಎಳೆದುಕೊಂಡು ಚಳಿಗೆ ತಬ್ಕೊಂಡ ಹಾಗೆ ಅವನ ತೋಳಲ್ಲಿ ಸೇರಿಕೊಂಡೆ. ಅದು ಅದು ನಿಮ್ಮಮ್ಮ ಅಂತ ಇದ್ದಾಗಲೇ ನನ್ನ ಕಡೆ ಆಶ್ಚರ್ಯದಿಂದ ನೋಡ್ದ. ಕೋಪ ಬರುತ್ತೆ ಅಂತ ನಾನು ತುಂಬಾ ಹೆದರ್ಕೊಂಡಿದ್ದೆ. ಅವನ ಪ್ರೀತಿ ಅನಂತ, ಆದರೆ ಅವನ ಕೋಪ ಒಂದು ಪ್ರಳಯ. ಅವನ ಮುಖ ನಾರ್ಮಲ್ ಆಗಿಯೇ ಇತ್ತು. ಸ್ವಲ್ಪ ಧೈರ್ಯ ಬಂತು. ನಿಮ್ಮಮ್ಮನ ಹೆಸರೇನು ಅಂತ ನಿಧಾನವಾಗಿ ಕೇಳಿದೆ. ಕೆಲವು ಕ್ಷಣಗಳ ನಂತರ ಅವಂತಿ ಅಂದ. ಅವನಮ್ಮನ ಹೆಸರನ್ನು ಹೇಳುವಾಗ ಅವನ ಧ್ವನಿ ತುಂಬಾ ಮೃದುವಾಗಿತ್ತು. ಅಷ್ಟೇ ಅಲ್ಲ, ಅವನ ಮುಖ ಇನ್ನಷ್ಟು ಶಾಂತವಾಗಿತ್ತು. ನನಗೆ ಯಾಕೆ ನಿಮ್ಮಮ್ಮನ್ನ ಒಂದು ಸಲನೂ ತೋರಿಸಿಲ್ಲ? ಮನೇಲಿ ಫೋಟೋನೂ ಇಲ್ಲ ಯಾಕೆ ಅಂತ ಕೇಳಿದೆ. ಅವನು ಮಾತಾಡಲಿಲ್ಲ. ನಿನಗಿಷ್ಟ ಇಲ್ದಿದ್ರೆ ಹೇಳಬೇಡ ಬಿಡು ಅಂದೆ. ಯಾಕಂದರೆ ಅವನ ಮುಖ ಭಾವನೆ ಇಲ್ಲದಾಗಿತ್ತು. ಡಿಮ್ ಲೈಟ್ ಉರಿತಿತ್ತು. ಕರ್ಟನ್ಗಳು ಫ್ಯಾನ್ ಗಾಳಿಗೆ ಆಡ್ತಾ ಇದ್ವು. ಫೋಟೋಸ್ ಇವೆ, ನಿನಗೆ ನೋಡಬೇಕು ಅಂತಿದ್ಯಾ? ಆತ ಇಷ್ಟು ಶಾಂತವಾಗಿ ಮಾತಾಡ್ತಾನೆ ಅಂತ ನಾನು ನಿರೀಕ್ಷಿಸಿರಲಿಲ್ಲ. ಹೌದು ಅಂದೆ ನಿಧಾನವಾಗಿ. ಹಾಗೆಯೇ ಶಾರ್ಟ್ಸ್ನಲ್ಲೇ ಹೊರಗೆ ಹೋಗ್ಬಿಟ್ಟ. ಹೋಗುವಾಗ ರೂಮ್ನಲ್ಲಿ ಲೈಟ್ ಹಾಕ್ದ. ಇನ್ನು 5 ನಿಮಿಷಕ್ಕೆ ವಾಪಸ್ ಬಂದ. ಅವನಿಗಾಗಿ ಹಾಗೆ ಕೂತಿದ್ದೆ. ನಾನು ಮುಂದೆ ತೋರ್ಸೋಕೆ ಮನಸ್ಸಿಲ್ಲದೆ ಹೋಗಿರಬೇಕು ಅಂದ್ಕೊಂಡಿದ್ದೆ. ಆದರೆ ನನ್ನ ಯೋಚನೆಯನ್ನು ತಪ್ಪು ಮಾಡಿ ಫೋಟೋಸ್ ತೆಗೆದುಕೊಂಡು ನನ್ನ ಹತ್ರ ಬಂದ. ಅವನೇನ ಅಂದ್ಕೊಂಡು ಕಣ್ಣು ದೊಡ್ಡದು ಮಾಡಿ ಹಾಗೆ ನೋಡ್ತಾ ನಿಂತುಬಿಟ್ಟೆ. ಅಮ್ಮ ತುಂಬಾ ಪ್ರೀತಿಯಿಂದ ಉದುರಿದ್ವು ಅವನ ತುಟಿಗಳು. ಆ ಫೋಟೋವನ್ನು ನಾನು ಇದಕ್ಕಿಂತ ಮುಂಚೆ ನೋಡಿದೆ, ಆದರೂ ಮತ್ತೆ ಮತ್ತೆ ನೋಡಬೇಕು ಅನಿಸುವ ರೂಪ. 30 ವರ್ಷಗಳು ಕೂಡ ತುಂಬದೆ ಪ್ರಾಣ ಬಿಟ್ಟಿದ್ರು. ಅವರನ್ನು ನೆನಪಿಸ್ಕೊಂಡ್ರೆ ಮನಸ್ಸಿಗೆ ಭಾರ ಅನ್ನಿಸ್ತು. ಆ ಫೋಟೋ ಮೇಲೆ ಕೈಯಿಂದ ಒದ್ದೆ ಮಾಡಿದೆ. ಕಣ್ಣು ತಿರುಗಿಸಿ ಅವನ ಕಡೆ ನೋಡಿದೆ. ಆ ಫೋಟೋವನ್ನು ತುಂಬಾ ಪ್ರೀತಿಯಿಂದ ನೋಡ್ತಿದ್ದ. ನೋಡೋದು ಮುಗಿದಿದ್ರೆ ಇನ್ನು ಕೊಟ್ಬಿಡು. ಇಷ್ಟರಲ್ಲೇನಾ ಅಂತ ಆಶ್ಚರ್ಯವಾಗಿ ಕೇಳಿದೆ. ಹೌದು, ಕೊಟ್ಬಿಡು. ದೊಡ್ಡ ಫ್ರೇಮ್ ಮಾಡಿಸಿ ಇಟ್ಕೊಳ್ಳೋಣ, ಒಳಗೆಲ್ಲಿ ಇಡೋದು ಯಾಕೆ? ಧೈರ್ಯ ಮಾಡಿ ಕೇಳಿದೆ ನಾನು. ನನಗಿಷ್ಟ ಇಲ್ಲ, ಇನ್ನು ಮಾತಾಡಬೇಡ ಹೇಳಿ ಅದನ್ನು ತೆಗೆದುಕೊಂಡು ಪಕ್ಕಕ್ಕಿಟ್ಬಿಟ್ಟ. ತಕ್ಷಣವೇ ನನ್ನ ಎದೆಯಲ್ಲಿ ಮುಖ ಅಡಗಿಸ್ಕೊಂಡು ನನ್ನ ಜೊತೆಗೆ ಹಿಂದೆ ಕೂರಕೊಂಡ. ಅವನ ಕೂದಲನ್ನು ಸರಿ ಮಾಡ್ದ. ಸರಿ ಬಿಡು ಸ್ವಾಮಿ, ಫ್ರೆಶ್ ಆಗಬೇಕು ಅಂದೆ. ಓಹೋ, ಕನಿಷ್ಠ ಎಲ್ಲಿ ಬಿದ್ದಿದೆಯೋ ಆ ಡ್ರೆಸ್ಸನ್ನಾದರೂ ಹುಡುಕೊಡು. ಕೊಡಲ್ಲ. ರಾಕ್ಷಸ. ಅಬ್ಬಾ, ನಿನ್ನನ್ನು ಎತ್ಕೊಳ್ಳೋಕ್ಕಾಗ್ತಾ ಇಲ್ಲ ಅಂದೆ. ಇನ್ನು ನನ್ನಲ್ಲಿ ಅಡಗಿಕೊಂಡ. ನಕ್ಕು ಮೊಂಡಿ ಅಂದ್ಕೊಂಡೆ. ಸೆನೋರಿಟಾ? ಹಾಂ. ನಾನು ಡ್ರಿಂಕ್ ಮಾಡ್ತೀನಿ ಅಂತ ನಿನಗೆ ಗೊತ್ತಾ? ಏನು ಅಭ್ಯಾಸ ಇದೆಯಾ ನಿನಗೆ ಅಂತ ಆಶ್ಚರ್ಯದಿಂದ ಕೇಳಿದೆ. ಇದೆ. ಏನು ನಿನಗಿಷ್ಟ ಆಗಲ್ವಾ? ಇಷ್ಟ ಆಗದೆ ಇರೋಕೇನಿಲ್ಲ, ನಮ್ಮ ಡ್ಯಾಡಿಗೆ ಅಭ್ಯಾಸ ಇದೆ, ಈಗ ಬಿಟ್ಟಿದ್ದಾರೆ ಅಂದ್ಕೋ. ಒಂದು ಕಾಲದಲ್ಲಿ ಯಾವ ಸ್ಯಾಟರ್ಡೆ ಡ್ಯಾಡಿ ಸಿಟ್ಟಿಂಗ್ ಹಾಕಿದ್ರೆ ನಾನು ಕಂಪ್ನಿ ಕೊಡ್ತಾ ಇದ್ದೆ. ನಾನು ಕುಡಿತೀನಿ ಅಂತ ಅಂದ್ಕೋಬೇಡ, ಜಸ್ಟ್ ಡ್ಯಾಡಿ ಹೇಳೋ ಮಾತುಗಳನ್ನ ಕೇಳ್ತಾ ಕೂರ್ತಿದ್ದೆ. ನಮ್ಮ ಡ್ಯಾಡಿ ಹೆಚ್ಚು ಕುಡಿಯೋದಿಲ್ಲ, ತೊಂದರೆ ಇಲ್ಲ. ಇಂದಿನಿಂದ ನನಗೂ ಕಂಪ್ನಿ ಕೊಡು ಅಂದ. ಅಷ್ಟೆಲ್ಲ ಬಿಡು, ಇಲ್ಲ ಅಂದೆ. ಅದೇನು ಅಂಕಲ್ಗೆ ಆಬ್ಜೆಕ್ಷನ್ ಇಲ್ಲ, ನನಗೆ ಆಬ್ಜೆಕ್ಷನ್ ಇದೆಯಾ? ನನ್ನ ಹೃದಯದ ಮೇಲೆ ಮುತ್ತು ಕೊಡ್ತಾ ಕೇಳ್ದ. ನಿನಗೆ ಇಷ್ಟ ಇದ್ದರೆ ನಾನೇನು ಬೇಡ ಅಂತ ಹೇಳಲ್ಲ ಬಿಡು, ನೀನೇನು ಟೆನ್ಷನ್ ಮಾಡ್ಕೋಬೇಡ. ನಕ್ತೆ. ಈಗ ಬೇಕು ಅಂದರೆ? ಅವನ ಕೂದಲನ್ನು ಹಿಡಿದು ಮುಖವನ್ನು ಮೇಲೆತ್ತಿ ಆಶ್ಚರ್ಯದಿಂದ ಅವನ ಕಣ್ಣುಗಳನ್ನ ನೋಡಿದೆ. ಈಗ ಯಾಕೆ ಆದರೂ ಮನೆಯಲ್ಲಿ ಇಲ್ವಲ್ಲ? ಇದೆ, ನೆನ್ನೆನೇ ತಂದಿದ್ದೀನಿ. ಅಂದರೆ ನಾನು ನಮ್ಮ ಮನೆಗೆ ಹೋದ್ಮೇಲೆ ತಂದಿಟ್ಟಿದೀಯಾ ಅಂತಾಯಿತು. ಅವನು ಮತ್ತೆ ನಕ್ಕ. ಮೊದಲು ಇತ್ತು, ನೀನು ಬಂದಮೇಲೆ ನೆನಪೇ ಇರಲಿಲ್ಲ. ನನ್ನ ಪಕ್ಕಕ್ಕೆ ಸೇರಿ ತಲೆ ಕೆಳಗೆ ಕೈ ಇಟ್ಕೊಂಡು ಹೇಳ್ದ. ಈಗ ನಾನಿದ್ದೀನಲ್ಲ, ಮತ್ತೆ ಅದು ಯಾಕಿನ್ನು? ಅವನ ಕಡೆ ತಿರುಗಿ ಮುದ್ದಾಗಿ ಕೇಳಿದೆ. ಈ ರಾತ್ರಿ ನನಗೆ ನಿದ್ದೆ ಬರಲ್ಲ, ಸ್ವಲ್ಪ ನಶೆಯಲ್ಲಿರಬೇಕು. ಅವನು ಹಾಗೆ ಹೇಳಿದಾಗ ಅವನ ಈ ಪರಿಸ್ಥಿತಿಗೆ ಕಾರಣ ನಾನೇ ಅಂತ ಅನ್ನಿಸ್ತು. ಸಾರಿ, ಅವನ ಭುಜದ ಹತ್ರ ಮುಖ ಅಡಗಿಸ್ಕೊಂಡು ಕೇಳಿದೆ. ಹುಚ್ಚಿ ಅಂತ ನನ್ನ ಹತ್ತಿರ ತೆಗೆದುಕೊಂಡ. ನೀನು ನಿದ್ದೆ ಮಾಡು ಅಂದ. ನಾನು ನಿನಗೆ ಕಂಪ್ನಿ ಕೊಡ್ತೀನಿ ಬಿಡು, ಅವನ ಕಡೆ ನೋಡ್ತಾ ಅಂದೆ. ನನ್ನ ಕಣ್ಣುಗಳು ನೋಡ್ತಾ ನನ್ನ ಕೈಯನ್ನು ಮುತ್ತಿಕ್ಕಿದ್ದ. ಅವನ ಮನಸ್ಸಿನಲ್ಲಿರುವ ಫೀಲಿಂಗ್ಸ್ಗಳನ್ನ ಹೀಗೆ ವ್ಯಕ್ತಪಡಿಸಿರ್ತಾನೆ. ನಕ್ಕದೆ ನಾನು. ಈ ಮಧ್ಯೆ ನಾನು ಫ್ರೆಶ್ ಆಗಿ ಬರ್ತೀನಿ, ಮತ್ತೆ ಆಗಬೇಕಾಗುತ್ತೆ, ನಿನ್ನಿಷ್ಟ ಅಂದ. ಆ ಚಾನ್ಸ್ ಏನಿಲ್ಲ ನಿಮಗೆ. ಒಂದು ವೇಳೆ ಡ್ರಿಂಕ್ ಮಾಡಿದ್ರೆ ನನ್ನನ್ನು ಹತ್ತಿರ ಬಿಟ್ಕೊಳ್ಳಲ್ವಾ ಏನು? ಹಗ್ ಮಾಡೋ ತನಕ ಓಕೆ, ಕಿಸ್ ಅಂದರೆ ಕಷ್ಟ, ಯೋಚನೆ ಮಾಡ್ಕೋ ಹಾಗಾದರೆ. ಕಣ್ಣು ಮಿಟುಕಿಸ್ದೆ. ಬೇಕು ಬೇಕು ಅದೇ. ಮುಖ ತಿರುಗಿಸ್ದೆ. ಅದಕ್ಕಿಂತ ನೀನೇ ಇಷ್ಟ ಬಿಡು, ಆದರೆ ಅಪರೂಪಕ್ಕದು ಅಷ್ಟೇ, ನಾನೇನು ಕುಡುಕ ಅಲ್ಲ ಅಂದ. ಸೀರೆ ತೆಗೆದುಕೊಂಡು ವಾಶ್ರೂಮ್ಗೆ ಓಡಿದೆ. ನಾನು ವಾಪಸ್ ಬರುವಷ್ಟರಲ್ಲಿ ಬೆಡ್ನ ಮುಂದೆ ನೆಲದ ಮೇಲೆ ಕೂತು ಮಂಚಕ್ಕೆ ಒರಗಿ ಯೋಚಿಸ್ತಾ ಇದ್ದ. ಟೈಮ್ ನೋಡಿದ್ರೆ ರಾತ್ರಿ 12, ಮತ್ತೆ ಬೆಳಗ್ಗೆ ಆಫೀಸ್ಗೆ ಹೋಗ್ಬಿಡ್ತಾನೇನೋ ಅಂತ ಟೆನ್ಷನ್. ಅಸಲಿಗೆ ಈ ಮನುಷ್ಯ ನಿದ್ದೆ ಇಲ್ಲದೆ ಹೇಗಿರ್ತಾನೋ ಏನೋ. ಕೂದಲನ್ನು ಕಟ್ಕೊಂಡು ಟವೆಲ್ ಪಕ್ಕಕ್ಕೆಸೆದು ಅವನ ಪಕ್ಕ ಕೂತೆ. ತಿನ್ನೋಕೆ ಆಮ್ಲೆಟ್ ಬೇಕಾ ಅಂತ ಕಣ್ಣು ಮಿಟುಕಿಸ್ತಾ ಕೇಳಿದೆ. No thanks. ನನ್ನ ಆಮ್ಲೆಟ್ ಮಿಸ್ ಮಾಡ್ಕೊಳ್ತಿದ್ಯಾ? ನಿನಗೆ ಇಷ್ಟ ಇದೆ ಅಂತ ಭುಜಗಳನ್ನ ಕುಕ್ಕಿಸ್ದೆ. ಅವನ ತುಟಿಗಳ ತುದಿಯಲ್ಲಿ ನಗು ಇತ್ತು. ಗ್ಲಾಸ್ನಲ್ಲಿ ಹಾಕ್ಕೊಂಡು ಡ್ರಿಂಕ್ ಮಾಡ್ತಾ ಒರಕೊಂಡು ಕೂತು ನನ್ನ ಭುಜದ ಮೇಲೆ ತಲೆ ಇಟ್ಟ. ನಾನು ಮಾತ್ರ ಮಡಿಲಲ್ಲಿ ದಿಂಬು ಇಟ್ಕೊಂಡು ಗಡ್ಡದ ಕೆಳಗೆ ಕೈ ಇಟ್ಕೊಂಡು ಅವನನ್ನು ನೋಡ್ತಾ ಇದ್ದೆ.
ಮತ್ತೆ ಕಾಲು ಗಂಟೆ ನಂತರ ನನ್ನ ಮಡಿಲಲ್ಲಿದ್ದ ದಿಂಬು ತೆಗೆದು ಪಕ್ಕಕ್ಕೆ ಹಾಕಿ ತನ್ನ ತಲೆಯನ್ನು ಇಟ್ಕೊಂಡು, ಸೆನೋರಿಟಾ, ನನ್ನ ಮೇಲೆ ಕೋಪ ಇದೆಯಾ ಅಂದ. ಯಾಕೆ? ಅವನ ಹಣೆ ಮೇಲೆ ಬಿದ್ದಿದ್ದ ಕೂದಲನ್ನು ಹಿಂದಕ್ಕೆ ಸರಿಸ್ತಾ ಕೇಳಿದೆ. ಕಣ್ಣು ಮುಚ್ಚುತ್ತಾ ತೆರೆಯುತ್ತಾ ನನ್ನನ್ನು ನೋಡ್ದ. ನನ್ನ ಕೈಯನ್ನು ತನ್ನ ಎದೆಯ ಮೇಲೆ ಇಟ್ಕೊಂಡ. ತುಂಬಾ ಏರಿದೆ ಅಂತ ನನಗೆ ಅರ್ಥ ಆಯಿತು. ನಿನ್ನನ್ನು ನೋಯಿಸಿದ ಪ್ರತಿ ಕ್ಷಣ ನಾನು ನರಕ ಅನುಭವಿಸಿದ್ದೀನಿ. ಅವನ ಮಾತುಗಳು ತೂರಿ ಬರ್ತಾ ಇದ್ವು. ನಾನು ಮಾತಾಡಲಿಲ್ಲ, ಹಾಗೆ ನೋಡಿದೆ. ನಾನವನನ್ನು ನೋಯಿಸ್ತಿದ್ದೇನೆ ಅಂತ ಅಂದ್ಕೊಳ್ತಿದ್ದೆ. ಆದರೆ ನನಗೆ ಗೊತ್ತಿಲ್ಲದೆ ನನ್ನ ಜೊತೆಗೆ ನಿಂತು ಡ್ಯಾಡಿ ಪ್ರಾಣ ಉಳಿಸ್ತಾ ಪ್ರತಿ ಕ್ಷಣ ನನ್ನ ಜೊತೆ ಇದ್ದ, ನಟಿಸ್ದ. ನನ್ನ ಕೋಪ ಜಾಸ್ತಿ ಅಂತ ಗೊತ್ತು. ಈಗ ಮಲಗು ಅಂದೆ. ನಿನಗೇನು ಗೊತ್ತಿಲ್ಲ ಅಂತ ನಿಲ್ಲಿಸಿ, ನಮ್ಮಮ್ಮನನ್ನು ನೋಡಿದೆಯಲ್ಲ, ಹೇಗಿದ್ದಾಳೆ ಅಂತ ನಗ್ತಾ ಕೇಳಿದ. ತುಂಬಾ ಚೆನ್ನಾಗಿದ್ದಾರೆ, ನೀನು ನಿಮ್ಮಮ್ಮನ ಹಾಗೆ ಇದೆಯಾ ಗೊತ್ತಾ, ನಿಮ್ಮಿಬ್ಬರ ನಗು ಒಂದೇ ಥರ ಇದೆ ಅಂದೆ. ಗೊತ್ತಿಲ್ಲದೆ ನನ್ನ ತುಟಿಗಳ ಮೇಲೆ ನಗು ಬಂತು. ಹೌದು, ನಮ್ಮಮ್ಮ ದೇವತೆ ಹಾಗಿರ್ತಾಳೆ, ತುಂಬಾ ಒಳ್ಳೆಯವಳು. ಆದರೆ ಆ ದೊಡ್ಡ ಮನುಷ್ಯರನ್ನ ಅಂತ ನಿಲ್ಲಿಸ್ದ. ವಿಷಯ ಬೇರೆ ಕಡೆ ಹೋಗ್ತಾ ಇದೆ ಅಂತ ಅರ್ಥ ಆಗಿ, ನಾವು ನಾಳೆ ಮಾತಾಡ್ಕೊಳ್ಳೋಣ, ಈಗ ಮಲಗು ಅಂದೆ. ನನ್ನ ಮಾತುಗಳು ಕೇಳಿಸ್ಕೊಳ್ಳಿಲ್ಲ ಅವನು. ನಮ್ಮಮ್ಮ ಅಮಾಯಕಳು, ಯಾರಾದರೂ ಸಹಾಯ ಕೇಳಿದರೆ ಇಲ್ಲ ಅಂತ ಹೇಳೋದಿಲ್ಲ ಅಂತ ಅಮ್ಮನನ್ನು ಮೋಸ ಮಾಡಿದ್ದಾನೆ ಹೇಳ್ತಿದ್ದ. ಅವನ ಧ್ವನಿ ಅಳುವಿನಿಂದ ಕೂಡಿತ್ತು. ಅವನ ಕಣ್ಣುಗಳ ಕೊನೆಯಿಂದ ನೀರು ನನ್ನ ಮಡಿಲನ್ನು ಒದ್ದೆ ಮಾಡಿತು. ಅವನ ಮಾತುಗಳು ಕೇಳ್ತಾ ಅವನ ಮುಖ ನೋಡ್ತಿದ್ರೆ ನನಗೂ ಅಳು ಬಂತು. ಪ್ಲೀಸ್ ಮಲಗು, ಅವನ ಕಣ್ಣೀರು ಒರೆಸ್ತಾ ಹೇಳಿದೆ. ಅವನು ಕೇಳಿದ ಹಾಗೆ, ನಾನು ಚಿಕ್ಕವನಿದ್ದಾಗ ಅಮ್ಮ ಪ್ರತಿದಿನ ಅಳ್ತಿದ್ಲು. ಒಂದಿನ ಆ ಮನುಷ್ಯನಿಗೂ ಅಮ್ಮನಿಗೂ ಜಗಳ ಆಯಿತು, ತುಂಬಾ ದೊಡ್ಡ ಜಗಳ. ಅಮ್ಮನನ್ನು ಹೊಡೆದ. ನನಗೇನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ, ಅಳ್ತಾ ಕೂತೆ. ಆ ಮನುಷ್ಯ ಹೋದ್ಮೇಲೆ ಅಮ್ಮನ ಹತ್ರ ಹೋದೆ. ಅಮ್ಮ ನನ್ನ ಮುಂದೆ ನಗ್ತಿದ್ಲು. ಆ ದಿನ ನನ್ನ ತೆಗೆದುಕೊಂಡು ಮನೆಯಿಂದ ಹೊರಗೆ ಹೋಗ್ಬಿಟ್ಲು ಅಂದ. ಅಮ್ಮನನ್ನು ಹೊಡೆದಕ್ಕೆ ನನ್ನ ರಕ್ತ ಕುದಿದು ಹೋಗಿತ್ತು. ಆ ಮನುಷ್ಯನನ್ನು ಕೊಂದು ಬಿಡಬೇಕು ಅನ್ನಿಸ್ತು. ಆದರೆ ನನಗೆ ಅಪ್ಪ ಅಳುವಿನ ಧ್ವನಿಯಲ್ಲಂದ. ಕಣ್ಣು ಮುಚ್ಚಿದ. ನಿಂಗೆ ನಿದ್ದೆ ಬರ್ತಿದೆ, ಮಲಗು. ಅವನ ಕೂದಲ ಒಳಗೆ ಬೆರಳುಗಳನ್ನ ಹಾಕಿ ನೇವರಿಸ್ತಾ ಅಂದೆ. ಅವನು ಹಾಗೆ ಕಣ್ಣು ಮುಚ್ಕೊಂಡು ಮಾತಾಡ್ತಿದ್ದ. ನೆನಪಿಸ್ಕೊಂಡ ಹಾಗೆ, ಅಮ್ಮ ನಮ್ಮ ಮಾವಯ್ಯನ ಮನೆ ಕರ್ಕೊಂಡು ಹೋದ್ಲು. ನಮ್ಮನ್ನು ನೋಡಿದ ತಕ್ಷಣ ಅತ್ತೆ ಕೋಪದಿಂದ ಒಳಗೆ ಹೋದರು. ಮಾವಯ್ಯ ಅಮ್ಮನಿಗೆ ರೂಮಿಗೆ ಹೋಗು ಅಂತ ಹೇಳಿದರು. ಹೇಳುತ್ತಾ ನನ್ನ ಕೈಯನ್ನು ತನ್ನ ಕೆನ್ನೆಯ ಮೇಲೆ ಇಟ್ಕೊಂಡ. ಕತೆ ಮುಂದುವರಿಯುತ್ತೆ. Thank you so much for watching.